ನಮ್ಮ ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರ ರುಜುತ್ವವನ್ನು ಖಂಡನೆ ಮಾಡ್ತೀವಿ ಅಂತ ಬಂದಿರುವ ಮದಭಾವಿಯವರು ಹೇಳ್ತಾರೆ, ಬ್ರಹ್ಮಾಂಡ ಪುರಾಣದ ವಚನಗಳವರಿಗೆ ದೊರೆತಿಲ್ಲವಂತೆ. ಕೇಳಿ ಅವರ ಮಾತನ್ನು.
ಬ್ರಹ್ಮಾಂಡ ಪುರಾಣದ ವಚನಗಳನ್ನು ಪ್ರಮಾಣ ಅಂತ ಹೇಳ್ತಾರೆ. ಬ್ರಹ್ಮಾಂಡ ವಚನದ ಪುರಾಣ, ಆ ವಚನಗಳೇನಿವೆ, ಬ್ರಹ್ಮಾಂಡ ಪುರಾಣದ ವಚನಗಳೇನಿವೆ ಅವು ನಮಗೆ ಸಿಗೋದಿಲ್ಲ.
ಮದಭಾವಿಯವರೇ, ಒಂದು ಚರ್ಚೆ ಅಂತ ನಡಿಬೇಕಾದರೆ ಆ ಕಡೆಯ ಪಕ್ಷದವರು ಏನು ಹೇಳ್ತಾರೆ, ಈ ಪಕ್ಷದಲ್ಲಿ ಏನಿವೆ ಎಲ್ಲವನ್ನೂ ಪೂರ್ಣವಾಗಿ ತಿಳಿದುಕೊಂಡು ಚರ್ಚೆಗೆ ಬರಬೇಕಾಗ್ತದೆ. ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲೇನು ಶ್ರೀಮದ್ ಉಡುಪಿಯಲ್ಲಿ ರಾಜರ ರುಜುತ್ವದ ಕುರಿತಾಗಿ ಸಭೆಯಾಯಿತು. ಆಗ ಪ್ರಕಟವಾದಂತಹ ಪುಸ್ತಕಗಳಿಂದ ಆರಂಭ ಮಾಡಿಕೊಂಡು ರುಜುತ್ವವನ್ನು ಮಂಡನೆ ಮಾಡಲಿಕ್ಕೆ ಬಂದಂತಹ ಬಹುತೇಕ ಎಲ್ಲ ಪುಸ್ತಕಗಳಲ್ಲಿಯೂ ಬ್ರಹ್ಮಾಂಡ ಪುರಾಣದ ವಚನದ ಉಲ್ಲೇಖ ಆಗಿದೆ. ನಿಮಗದರ ಜ್ಞಾನವೇ ಇಲ್ಲ ಅಂದರೆ ರುಜುತ್ವದ ಚರ್ಚೆ ಮಾಡಲಿಕ್ಕೆ ಅಧಿಕಾರವಿದೆಯಾ? ನಿಮಗೆ ಪೂರ್ವಪಕ್ಷದ ಜ್ಞಾನವಿಲ್ಲ, ಸಿದ್ಧಾಂತದ ಜ್ಞಾನವಿಲ್ಲ, ದೃಷ್ಟಾಂತ ತತ್ವವಂದ್ರೇನು ಅಂತ ಗೊತ್ತಿಲ್ಲ, ದ್ವಾದಶ ಸ್ತೋತ್ರದ ಜ್ಞಾನವಿಲ್ಲ. ಮನಃ ಅನ್ನುವ ಶಬ್ದಕ್ಕೆ ನಾರಾಯಣಾಚಾರ್ಯರು ಈ ರೀತಿಯಾಗಿ ಅರ್ಥ ಹೇಳಿದ್ದಾರೆ, ಅದರ ಜ್ಞಾನವಿಲ್ಲ. ಕೇವಲ ಪೂರ್ವಾಗ್ರಹ, ದುರಾಗ್ರಹ, ಅಜ್ಞಾನ ದೌರ್ಜನ್ಯಗಳನ್ನು ತುಂಬಿಕೊಂಡು ರಾಜರ ರುಜುತ್ವದ ಖಂಡನೆಯನ್ನು ಮಾಡಲಿಕ್ಕೆ ಬರ್ತಿದ್ದಾರೆ ಈ ಜನ. ಇಷ್ಟಾದರೂ ನಿಮಗೆ ಆ ಬ್ರಹ್ಮಾಂಡ ಪುರಾಣದ ವಚನ ಸಿಗಲಿಲ್ಲ ಅಂತಾದರೆ, ಯೋಹಿ ಯತ್ರ ಆದರವಾನ್, ನಮ್ಮ ಟೀಕಾಕೃತ್ಪಾದರ ಮಾತಿಗೆ ಸಾಕ್ಷಿಯಾಗಿದ್ದೀರಿ ನೀವು. ಅದು ಸಿಗಲಿಲ್ಲ ಅಂತಾದರೆ ಇದೇ ಪ್ರಶ್ನೋತ್ತರ ಸಂಚಿಕೆಯೊಳಗೆ ಆ ಬ್ರಹ್ಮಾಂಡ ಪುರಾಣದ ಪರಮ ಪವಿತ್ರ ವಚನದ ಅರ್ಥಾನುಸಂಧಾನವನ್ನು ಮಾಡಿಕೊಡ್ತೇನೆ. ಇದೇ ಸಂಚಿಕೆಯಲ್ಲಿ ಬರ್ತದೆ, ಆಗ ಅದನ್ನು ತಿಳಿಯುವರಂತೆ.